ಎಸ್. ಸೊ ಇನ್ನು ಆ್ಯಕ್ಚುಲಿ ನಮಗೆ ಲಕ್ಷ್ಮೀ ನಿವಾಸ ಅಂದ ತಕ್ಷಣ ತಲೆಗೆ ಬರೋದೇ ಪ್ರೇಕ್ಷಕರಿಗೆ ಯಾವಾಗಲೂ ಗೊತ್ತಲ್ಲ, ಅವ್ರು ಯಾವಾಗಲೂ ಫಾರ್ವರ್ಡ್ ಯೋಚನೆ ಮಾಡ್ತಿರ್ತಾರೆ. ಆಯಿತು ಇದು ಮುಗಿಸಿ, ಈ ಟ್ರ್ಯಾಕ್ ಮುಗಿಸಿ, ಆಯಿತು ಮುಗೀತು ಮುಗೀತು, ಈಗ ವೆಂಕಿ ಆಚೆ ಬಂದರು, ಸಿದ್ದೇಗೌಡರು ಒಳಗೆ ಹೋದರು, ಇನ್ನು ಸಂತೋಷು ಹರೀಶು ಗೊತ್ತಲ್ಲ ಅವ್ರು ಇವಾಗ ದೂರ ದೂರ ಆಗಿದ್ದಾರೆ ಅವರೊಂದು ಕಡೆ, ಮತ್ತು ಇಬ್ಬರೂ ತಂದೆ ತಾಯಿಯರನ್ನ ಸಾಕೊಳ್ಳೋದಕ್ಕೆ ಅವರಿಗೆ ರೆಡಿ ಇಲ್ಲ, ಮೀನಾಮೇಷ ಎಣಿಸ್ತಾ ಇದ್ದಾರೆ. ಇದೆಲ್ಲ ಸರಿಯಾಗಿ ಅದು ಯಾವಾಗ ಲಕ್ಷ್ಮೀ ನಿವಾಸ ನಿರ್ಮಾಣ ಆಗುತ್ತೆ, ಇವರೆಲ್ಲ ಯಾವಾಗ ಒಂದಾಗ್ತಾರೆ?
ನೋಡಿ ನೋಡಿದ್ರಾ ನಿಮ್ಮ ಅದೇ ನಿಮ್ಮ ಮಾತುಗಳಲ್ಲೇ ಇದೆ ನೋಡಿ ನಮ್ಮ ಕತೆ ಎಷ್ಟು ಗಟ್ಟಿಯಾಗಿ ಕೂತಿದೆ ಅನ್ನೋದಕ್ಕೆ.
ಸೊ ಇನ್ನೊಂದು ಎಷ್ಟು ವರ್ಷ ಬರುತ್ತೆ ಈ ಸೀರಿಯಲ್ಲು? ಹಾಂ ಹೌದು,
ನೀವೇ ಎಲ್ಲ ಟ್ರ್ಯಾಕ್ಗಳನ್ನ ಹಿಂಗೆ ಹಿಂಗೆ ಆಗ್ತಾ ಇದೆ, ಅಲ್ಲಂಗೆ ಆಗ್ತಾ ಇದೆ, ಸಂತೋಷ್ ಟ್ರ್ಯಾಕ್ ಹಂಗೆ, ಹರೀಶ್ ಟ್ರ್ಯಾಕ್ ಹಿಂಗೆ, ಜಾನ್ವಿ ಟ್ರ್ಯಾಕಲ್ಲಿ ಹಂಗೆ ಹೋಗ್ತಾ ಇದೆ.
ಕರೆಕ್ಟ್.
ಇಷ್ಟು ಗಟ್ಟಿಯಾದ ಕತೆ ಹಿಡ್ಕೊಂಡು ಆಗುತ್ತೆ. ಲಕ್ಷ್ಮೀ ನಿವಾಸ ಕಟ್ಟೆ ಕಟ್ತೀವಿ. ಅವತ್ತು ಡೇ ಒನ್ನಿಂದನೂ ಹೇಳ್ತಾ ಇರೋದು ಒಂದೇ, ಲಕ್ಷ್ಮೀ ನಿವಾಸ ನಾವು ಕಟ್ಟೆ ಕಟ್ತೀವಿ.
ಹಾಂ ಹಾಂ, ಕಟ್ಟೆ ಕಟ್ತೀರಾ, ಬಟ್ ಎಷ್ಟು ವರ್ಷ ಆಗುತ್ತೋ ಗೊತ್ತಿಲ್ಲ
<laughs>
ಹಾಗೆ. ಸೊ ವೆಂಕಿ ಅವರು ಎಷ್ಟು ಮುಗ್ಧರು ಅಂತ ನಮಗೆ ಆ್ಯಕ್ಚುಲಿ ಸೀರಿಯಲಲ್ಲಿ ನೋಡಿದಾಗ ಗೊತ್ತು.
ಅದ್ಯಾಕೆ ಒತ್ತಿ ಒತ್ತಿ ಮುಗ್ದರು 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 ಅಂತ ಇದ್ದೀರ?
ಅಫ್ಕೋರ್ಸ್ ನೀವು ಅದನ್ನೇ ಅಲ್ವಾ ಸರ್ ಪೋರ್ಟ್ರೇ
ಮುಗ್ದಾನೆ,
ಹೌದಾ?
ಮಾಡ್ತಿರೋದು?
ಅಯ್ಯೋ ಮುಗ್ಧ ಮಗು ಇದು.
ಅಲ್ಲ, ರಿಯಲ್ ಲೈಫಲ್ಲಿ ಅಲ್ಲ ಅಂತ ಗೊತ್ತಾಗ್ತಾ ಇದೆ ಈಗ, ಅದು ಬೇರೆ ವಿಷಯ
ಆಯ್ತು, ಹಂಗೆಲ್ಲ ಹಿಂಗೆ ಇಂಟರ್ವ್ಯೂನಲ್ಲಿ ಹಂಗೆಲ್ಲ ಇರಬಾರ್ದಪ್ಪ, ಸೈಲೆಂಟಾಗಿ ಇರ್ತೀನಿ ನನಗೆ ಯಾಕೆ ಬೇಕು?
ಹ್ಮ್
ನೋಡಿ ಅಲ್ವಾ. ಬಟ್ ರಿಯಲ್ ಲೈಫಲ್ಲಿ ಅಲ್ಲ, ಮುಗ್ಧರಲ್ಲ ಅವರು ಅಲ್ವಾ ಚರಿಕ ಅವರೇ?
I ಫ್ಯಾಕ್ಟ್ ಹೇಳ್ಬೇಕು, ನೀವು ಸುಮ್ಮನೆ ಏನೇನು ಹೇಳಂಗಿಲ್ಲ,
ಹಾಂ, ಮುಗ್ಧರೆ.
ಮುಗ್ದಾನೆ.
ರಿಯಲ್ ಆಗಿ ಹೇಳ್ಬೇಕು.
ಬಟ್ ಬೇರೆ ಇನ್ನೊಂದು ಫೇಸ್ ಏನಾರು ಇದೆಯಾ ಅವ್ರಿಗೆ?
ಆ ವೆಂಕಿಗೆ ಮಾತು ಬರಲ್ಲ, ಈ ವೆಂಕಿಗೆ, ಈ ಚಂದ್ರಶೇಖರ್ ಅವ್ರಿಗೆ ಮಾತು ಬರುತ್ತೆ ಅಷ್ಟೇ.
ಅಷ್ಟೇ, ಮುಗ್ಧರೆ.
ಮುಗ್ದಾನೆ.
ಮುಗ್ಧ
ನಮ್ಮ ಇವ್ರ ಥರ, ಜಯಂತ್ ಅವ್ರ ಥರ ಎರಡೆರಡು ಫೇಸ್ ಆ ಥರ ಏನಿಲ್ಲ,
ಆ್ಯಕ್ಚುಲಿ ನಮ್ಮ ಜಯಂತ್ ಭಾಳ ಮುಗ್ಧ.
ಹೌದಾ?
ಹಾ,
ದೀಪು
ಹಾಂ,
ಡೆಡ್ ಆಪೋಸಿಟ್ ಅವರು.
ಅವ್ರ ಪಾತ್ರಕ್ಕೂ ಅವರು ವೈಯಕ್ತಿಕವಾಗಿರೋದಕ್ಕೂ ಡೆಡ್ ಆಪೋಸಿಟ್.
ಓಕೆ, ಕರೆಕ್ಟ್.
ಅದ್ಭುತವಾದ ಮನುಷ್ಯ.
ಸೊ ಇನ್ನು ಅಂದರೆ ಸಾಕಷ್ಟು ಜರ್ನಿ ಇದೆ ನಿಮ್ಮಿಬ್ಬರದ್ದು ಕೂಡ, because ಇದೇನು ಸಡನ್ನಾಗಿ ಸಿಕ್ಕಿರೋ ಫೇಮ್ ಅಂತೂ ಅಲ್ಲ, ಸಾಕಷ್ಟು ಶ್ರಮ ಪಟ್ಟಿದ್ದೀರಾ ಇಲ್ಲಿ ತನಕ. ಸೊ ನಿಮ್ಮನ್ನು ಪ್ರೀತಿಯಿಂದ ಜನಗಳು ಒಂಥರ ಸೀರಿಯಲ್ ಇಂಡಸ್ಟ್ರಿಯಲ್ಲಿ ಶರ್ಮಾ ಅಂತಾನೆ, ಅಂದರೆ ಸಾರಿ ಶಾಸ್ತ್ರಿ ಅಂತಾನೆ ನೀವು ಪರಿಚಿತರಾಗ್ಬಿಟ್ಟಿದ್ದೀರಾ ಜನಗಳಿಗೆ.
ಹಾಂ,
ನೀವೀಗ ಲೈಕ್ ಅಂದರೆ ನಿಮ್ಮದು ಬೇರೆ ಬೇರೆ ಜರ್ನಿ ಇದೆ, ಸಾಕಷ್ಟು ಸೀರಿಯಲ್ಗಳಲ್ಲಿ ಕಾಣಿಸ್ಕೊಂಡಿದ್ರಿ, ಈಗ ಒಟ್ಟೊಟ್ಟಿಗೆ ಎರಡೆರಡು ಸೀರಿಯಲ್ ಆಗ್ತಾ ಇದೆ. ಸೊ ಹೇಗೆ ಅನಿಸುತ್ತೆ?
4 ಹಾಫ್ ಆನ್ ಅವರ್ ಲೆಕ್ಕ ಹಾಕಿದ್ರೆ ಈ 1 ಅವರ್ ಅಲ್ಲಿ 1 ಅವರ್, ನಾಲ್ಕು ಸೀರಿಯಲ್ ಮಾಡ್ತಾ ಇರೋಂಥ ಆರ್ಟಿಸ್ಟ್ಗಳು.
ಹೌದು, ಕರೆಕ್ಟ್ ಕರೆಕ್ಟ್, ಹೌದು ಹೌದು, 4 ಅವರು, ಕರೆಕ್ಟ್, 4 ಅವರು. ಅದಕ್ಕೆ ನಾನು ಚತುರ್ಭಾಷೆ ಅಂತ ಹೇಳಕ್ ಹೋದೆ ಆಗಲೇ, ಬಟ್ ಅದು ಎರಡೇ ಭಾಷೆ.
ಹೌದು,
ಎರಡೇ ಬಾಯ್
ಚತುರ್ಗಂಟ.
ವೆಂಕು.
ಸೊ ಇಷ್ಟರ ಮಟ್ಟಿಗೆ ಜನ ಪ್ರೀತಿ ಇವಾಗ ಸಿಗ್ತಾ ಇರೋದಕ್ಕೆ, ಈಗ ನೋಡಿ ಸೋಷಿಯಲ್ ಮೀಡಿಯಾದಲ್ಲೂ ಚೆನ್ನಾಗಿ ಬೂಮ್ ಆಗ್ತಿರುತ್ತೆ ನಿಮ್ಮ ಕಂಟೆಂಟ್ಸ್ ಎಲ್ಲ. Okay, at this point of time ಅಂದರೆ ನೀವು ನಿಮ್ಮ ಕರಿಯರ್ನ ನೀವು ಯೋಚನೆ ಮಾಡ್ಕೊಂಡು ನೋಡುವಾಗ ಎಲ್ಲಿಗೆ ಬಂದು ತಲುಪಿದೀವಿ ಅಂತ ಅನಿಸುತ್ತೆ? ನಿಮ್ಮ ಹಳೆ ಜರ್ನಿನ ಸ್ವಲ್ಪ ಜ್ಞಾಪಿಸ್ಕೊಳ್ಳುವಾಗ ಏನು ಅನಿಸುತ್ತೆ ನಿಮಗೆ ಇವತ್ತು ರೀಚ್ ಆಗಿರೋ ಒಂದು ಘಟ್ಟ ನೋಡುವಾಗ?
ಯಾವುದೇ ಸಕ್ಸಸ್ ಆಗ್ಲಿ ಒನ್ ಡೇ ಸಿಗೋದಿಲ್ಲ, ಎಲ್ಲದಕ್ಕೂ ಕಷ್ಟ ಪಡ್ಲೇಬೇಕು.
ಹಾಂ ಹಾಂ
ಎಷ್ಟೋ ವರ್ಷಗಳಿಂದ ಕಷ್ಟಪಟ್ಟಿದೀವಿ ನಾವು. ಆಡಿಷನ್ಸ್ಗೆ ಹೋಗಿದ್ದೀವಿ, ಲುಕ್ ಟೆಸ್ಟ್ಗಳಿಗೆ ಹೋಗಿದ್ದೀವಿ, ಎಷ್ಟೊಂದು ಸಲ ರಿಜೆಕ್ಟ್ ಆಗಿದ್ದೀವಿ.
ಹ್ಞೂ
ಈ ಕ್ಯಾರೆಕ್ಟರ್ಗೆ ನೀವು ಸೂಟ್ ಆಗಲ್ಲ, ಈ ಕ್ಯಾರೆಕ್ಟರ್ ನಿಮಗೆ ಸೂಟ್ ಆಗಲ್ಲ ಅಂತ ಎಲ್ಲ ಹೇಳಿ ರಿಜೆಕ್ಟ್ ಆಗಿರೋದು ಇದೆ.
ಹ್ಞೂ ಕರೆಕ್ಟ್.
ಅದೇ ಥರ ಅಷ್ಟು ಕಷ್ಟಪಟ್ಟಿರೋದಕ್ಕೆ ಹೇಳ್ತಾರಲ್ಲ, ಕಷ್ಟಕ್ಕೆ ಒಂದಿನ ಫಲ ಸಿಕ್ಕೇ ಸಿಗುತ್ತೆ ಅಂತ. ಮೇ ಬಿ ಲಕ್ಷ್ಮೀ ನಿವಾಸದಿಂದ ಸಿಕ್ಕಿದೆ ಅಂತ ಹೇಳ್ಬೋದು. ಅಷ್ಟು ರಿಜೆಕ್ಷನ್ಸು, ಅಷ್ಟು ಟೈಮ್ ವೇಸ್ಟ್, ಅಷ್ಟು ವರ್ಷ ಇನ್ವೆಸ್ಟ್ ಮಾಡಿರೋದಕ್ಕೆ ಒಂದು ಒಳ್ಳೆ ಪ್ರತಿಫಲ ಲಕ್ಷ್ಮೀ ನಿವಾಸ.
ಹ್ಞೂ
ನೋಡಿ, ಅವಳ ಮಾತಿಗೆ ವರುಣದೇವನು ಮಳೆ ಸುರಿಸೋಕೆ ಶುರು ಮಾಡ್ದ.
ಕರೆಕ್ಟ್, ಹೌದು.
ಸೊ ಅದೇ ನನಗೆ ಈಗ ಏನಾಗಿದೆ, ನನ್ನ ಹೆಸರನ್ನೇ ವೆಂಕಿ ಅನ್ನೋಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ ಈಗ.
ಹೌದು.
ನಾನು ತುಂಬ ಕಡೆ ಹೋಗ್ಬಿಟ್ಟು ನನ್ನ ಒರಿಜಿನಲ್ ಹೆಸರು ಹೇಳೋಕೆ ಹೋದ್ರೂ ಇಲ್ಲ ಇಲ್ಲ ನೀವು ವೆಂಕಿ ಅನ್ನೋದು ಚೆನ್ನಾಗಿದೆ ನಿಮ್ಮ ಕ್ಯಾರೆಕ್ಟರ್ಗೆ, ಅಥವಾ ನೀವು ವೈಯಕ್ತಿಕ ಇರೋದಕ್ಕೂ ನಿಮಗೆ ವೆಂಕಿ ಅನ್ನೋ ಹೆಸರೇ ಚೆನ್ನಾಗಿದೆ, ಅದನ್ನೇ ಕ್ಯಾರಿ ಮಾಡೋ ಅನ್ನೋ ಅಷ್ಟರ ಮಟ್ಟಿಗೆ ಜನ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ.
ಹ್ಞೂ ಹ್ಞೂ
ಇದಕ್ಕೂ ಮುಂಚೆ ನಾನು 2 ಪೌರಾಣಿಕ ಸೀರಿಯಲ್ಗಳನ್ನು ಮಾಡಿದ್ದೆ. ಅದರಲ್ಲಿ ಗೆಟಪ್ಪಲ್ಲಿ ಇರ್ತಾ ಇದ್ದೆ, ಅದರಲ್ಲಿ ಮಾಡಿದ್ದೆ.
ಓಕೆ, ಕರೆಕ್ಟ್. ದಾಸಪುರಂದರ ಮಾಡಿದಿರಿ.
ಉಗೆ ಹೊಗೆ ಮಾದೇಶ್ವರ ಅಂತ ಝೀಯಲ್ಲೇ ನಾವು ಮಾಡಿದ್ವಿ.
ಕರೆಕ್ಟ್.
ಅವೆಲ್ಲ ಗೆಟಪ್ಪಲ್ಲಿ ಇದ್ದಿದ್ದರಿಂದ ಬಹುಶಃ ರೆಕಗ್ನೇಷನ್ ಅದ್ಭುತವಾದ ಪಾತ್ರಗಳನ್ನು ಮಾಡಿದ್ದೆ, ಅದರಲ್ಲಿ ಯಾವ ಅನುಮಾನವೂ ಇಲ್ಲ, ಅದ್ಭುತವಾದ ಪಾತ್ರಗಳು.
ಹ್ಞೂ
ಅದಾದಮೇಲೆ ನಮ್ಮ ವೆಂಕಿ ಪಾತ್ರ ಬೇರೆಯದ್ದೇ ಒಂದು ಇಮೇಜ್ ತಂದು ಕೊಟ್ಟಂಥ ಪಾತ್ರ. ಈ ಪಾತ್ರ ಮಾಡುವಾಗ ಇದ್ದದ್ದು ಭಯ ಅದು ಯಾರಿಗೂ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಮಾತಿಲ್ದೇ ಇರೋದನ್ನು 1 ಅವರ್ ನೀವು ಸಸ್ಟೈನ್ ಮಾಡ್ಬೋದು, 2 ಅವರ್ಸ್ ಸಸ್ಟೈನ್ ಮಾಡ್ಬೋದು. ಒಂದು ಮೆಗಾ ಸೀರಿಯಲಲ್ಲಿ ನೀವು ಮಾತಿಲ್ದಂಗೆ ಇರ್ತೀರಿ, ಕ್ಯಾರಿ ಮಾಡ್ತೀರಿ ಅಂದರೆ ಅದೊಂದು ತುಂಬ ದೊಡ್ಡ ಟಾಸ್ಕ್ ಅದು.
ಹೌದೌದು, 100% ಕರೆಕ್ಟ್. ಅದು ಜನ ನೋಡೋಕೆ ಇಷ್ಟಪಡ್ತಾರೆ ಬಂದ ತಕ್ಷಣ.
ಹೌದೌದೌದು. ಬಟ್ ಇದು ಮೆಗಾ ಸೀರಿಯಲಲ್ಲಿ ಇಲ್ಲಿ ತನಕನೂ ಈ ಟೈಮಲ್ಲಿ ನಾನು ಹೇಳಲೇಬೇಕು, ನಮ್ಮ ತೇಜಸ್ವಿ ಅವ್ರ ಒಂದು ಅದ್ಭುತವಾದ ಮಾತಿದೆ, ನಮ್ಮ ಮಾತಿಗೆ ಅರ್ಥ ಬರಬೇಕಾದ್ರೆ ನಾವು ಮಾತನಾಡುವಷ್ಟೇ ಮಾತನಾಡದಿರೋದು ಬಹಳ ಮುಖ್ಯ ಅಂತ.
ಹ್ಞೂ ಹ್ಞೂ
ಹಾಗೆ ಜನ ವೆಂಕಿಯ ಭಾವನೆಗಳ ಜೊತೆ ಕನೆಕ್ಟ್ ಆಗಿದ್ದಾರೆ. ಸೊ ಇವಾಗಲೂ ಅವರು ಜನನೇ ಹೇಳ್ತಾರೆ, ಸರ್ ನೀವು ಮಾತಾಡಬೇಡಿ ಸರ್, ಸೈಲೆಂಟಾಗಿ ಇದ್ಬಿಡಿ, ಅದೇ ಚೆನ್ನಾಗಿದೆ ಅಂತ.
ಹ್ಞೂ ಇನ್ನು ವೆಂಕಿ ಮತ್ತು ಚೆಲ್ವಿ ಅವರ ಲೈಫಲ್ಲಿ ಜಾಸ್ತಿ ಅಂದರೆ ಖುಷಿ ವಿಷಯಗಳಿಗಿಂತ ಜಾಸ್ತಿ ಜಾಸ್ತಿ ದುಃಖದ ವಿಷಯನೇ ನೋಡಿರೋದು. ಮನೆಯಿಂದ ಆಚೆ ದಬ್ಬಿಸ್ಕೊಂಡ್ರಿ, ಇವಾಗ ಸದ್ಯಕ್ಕೆ ಕಷ್ಟಪಟ್ಟು ಲೈಫ್ ಲೀಡ್ ಮಾಡ್ತಾ ಇದ್ದೀರಾ. ಜೊತೆಗೆ ಅಂದರೆ ಅವಮಾನಗಳನ್ನೇ ಜಾಸ್ತಿ ನೋಡ್ತಾ ಬಂದಿರೋರು ಆ್ಯಕ್ಚುಲಿ. ಬಟ್ ರಿಯಲ್ ಲೈಫಲ್ಲಿ ಶಾಸ್ತ್ರಿ ಅವರು ಅಂದರೆ ಅವಮಾನಗಳನ್ನು ಯಾವ ರೀತಿ ಫೇಸ್ ಮಾಡ್ತೀರಾ, ಯಾವ್ಯಾವ ಥರ ಅವಮಾನಗಳಾಗಿದೆ? Because ಇದು ಕಂಪ್ಲೀಟ್ಲಿ ಇನ್ಕನ್ಸಿಸ್ಟೆಂಟ್ ಫೀಲ್ಡ್ ಒಂದು ರೀತಿ. ಅವಕಾಶ ಸಿಕ್ಕಿದಾಗ ಸಿಕ್ತು, ಇಲ್ಲಾಂದರೆ ಇಲ್ಲ. ಸೊ ಅದನ್ನು ಹೇಗೆ ನೀವು ಡೀಲ್ ಮಾಡ್ತೀರಾ ಅಂತ, ಕಷ್ಟದ ಸಂದರ್ಭಗಳನ್ನು ಅಥವಾ ಅವಮಾನದ ಸಂದರ್ಭಗಳನ್ನು ಯಾವ ಥರ ಬಂದಿದೆ ನಿಮ್ಮ ಲೈಫಲ್ಲಿ ಅಂತ?
<laughs> ಅವಮಾನಗಳಿಂದ ಡೀಲ್ ಮಾಡೋದೇನಿಲ್ಲ, ಬಿಟ್ಬಿಡ್ಬೇಕು.
ಹ್ಞೂ
ಅವಮಾನ ಸಿಂಪಲ್ ವರ್ಡ್ಗಳವನ್ನ ತುಂಬ ತಲೆಯಲ್ಲಿ ಹಾಕೊಂಡು ಹೋದರೆ ಅದು ನಮ್ಮ ವ್ಯಕ್ತಿತ್ವಕ್ಕೆ ಹೊಡೆತ ಬೀಳೋಂಥದ್ದು. ಅದು ಯಾವತ್ತೂ ಅದು ಅವಮಾನ ಅನ್ನೋದೇ ರಿಜೆಕ್ಟೆಡ್ ವರ್ಡ್. ಅದು ನಮಗೆ ಅವಮಾನ ಮಾಡೋರಿಗೆ ಗೊತ್ತಾಗಬೇಕಷ್ಟೆ.
ಹಾಂ
ನಾವು ಅವಮಾನ ಮಾಡಿಸ್ಕೊಳ್ಳುವಂಥ ಕೆಲಸಗಳನ್ನು ಮಾಡಬಾರ್ದು.
ಹ್ಞೂ ಹ್ಞೂ
ಅಥವಾ ಅಕಸ್ಮಾತ್ ಅಂಥ ಸಂದರ್ಭಗಳೇನಾದ್ರು ಬಂದಾಗ ಅದನ್ನು ಸೈಡಿಗೆ ತಳ್ಕೊಂಡು ನಮ್ಮ ಕೆಲಸ, ನಮ್ಮ ಫೋಕಸ್ ಏನಿದೆ ಆ ಕಡೆ ಇರಬೇಕಷ್ಟೆ.
ಹ್ಞೂ
ಸೊ ನಾವು ಥಿಯೇಟ್ರಲ್ಲಿ ಕಲ್ತಿರೋದು ಅಷ್ಟೇ. ಯಾಕಂದರೆ ಥಿಯೇಟ್ರಲ್ಲಿ ನಾವು ಮಾಡೋ ಎಲ್ಲ ನಾಟಕಗಳು ಕೂಡ ಸಕ್ಸಸ್ ಆಗುತ್ತೆ, ಎಲ್ಲ ನಾಟಕಗಳು ಕೂಡ ಜನ ಮೆಚ್ತಾರೆ ಅನ್ನೋದಿರಲ್ಲ.
ಹ್ಞೂ ಹ್ಞೂ
ನಾವು ಅಲ್ಲಿ ಮಾಡೋದೇ ರಂಗಪ್ರಯೋಗ ಅಂತ. ಸೊ ಹಾಗೆ ಹೊಸದು ಮಾಡಿರೋ ಶೋನೇ ಇನ್ನೊಂದ್ಸಲಿ ಮಾಡಬೇಕಾದ್ರೂ ಕೂಡ ನಮಗೆ ಅಷ್ಟೇ ಭಯ ಇರುತ್ತೆ.
ಹ್ಞೂ
ಅಷ್ಟೇ ಇನ್ ಕಾನ್ಸಂಟ್ರೇಷನ್ ಆಗಿ ನಾಟಕಗಳನ್ನು ಮಾಡ್ತೀವಿ. ಹಾಗೆ ಲೈಫ್ ಕೂಡ ಎವ್ರಿ ಡೇ ಹೊಸದು, ಮತ್ತೇನೋ ಇವತ್ತೇನೋ ಘಟಿಸುತ್ತೆ, ಇವತ್ತು ನನ್ನ ದಿನ ಆಗಿರ್ಬೋದು ಅಥವಾ ಆಗದೇ ಇರ್ಬೋದು, ಬಟ್ ಎವ್ರಿ ಡೇ ಫೋಕಸ್ ಮಾತ್ರ ಕರೆಕ್ಟಾಗಿರಬೇಕು.
ಕರೆಕ್ಟ್. ನಿಮಗೆ ಸರಿ ಅವರೇ?
<laughs> ನನಗೆ ಬೇಜಾರಾದರೆ, ಏನಾದರೂ ಅನ್ಸಿದ್ರೆ, ತುಂಬ I am low ಅನ್ಸಿದ್ರೆ ಮಾಡೋದು ಒಂದೇ ಕೆಲಸ
ಹ್ಞೂ
ಹತ್ತು ಬಿಡ್ತಾಳೆ,
ಅಷ್ಟೇ, ಒಂದೇ ಸತಿ ಅಳೋದು.
ಹಾಂ, okay,
Next come on, I am ready, come on, ಅಷ್ಟೇ.
ಅಷ್ಟೇ, ಮುಗಿದೋಯ್ತು ಅಲ್ಲಿಗೆ.
ನೋ ಮ್ಯಾಟ್ರ್ what, ಅದೇ
secret ತುಂಬ ಮೇಂಟೈನ್ ಮಾಡ್ತಾಳೆ.
ಹೌದಾ?
ನಾವು ಸೂಪರ್.
ಓಕೆ.
ನೋ ಮ್ಯಾಟ್ರ್ what, ಒಂದ್ಸಲ ಹತ್ರ ಅದು ಎಂಥ ದೊಡ್ಡ ಕಷ್ಟ ಆದರೂ ಸರಿ, I am ready to face.
ಹಾಂ.